ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಸ್ತ್ರೀ ವಾಹಿನಿ. ಇದು ಹೊಸ ಅಧ್ಯಾಯ. ವೀಕ್ಷಕರೇ, ಪ್ರತಿಯೊಬ್ಬರಿಗೂ ಕೂಡ ಆರೋಗ್ಯ ಅನ್ನೋದು ತುಂಬಾನೇ ಮುಖ್ಯವಾಗುತ್ತೆ. ಒಬ್ಬ ವ್ಯಕ್ತಿ ಅನಾರೋಗ್ಯಕ್ಕೆ ಒಳಗಾದಾಗ ಆತನಿಗೆ ಇಲ್ಲ ಸಲ್ಲದ ಕಾಯಿಲೆಗಳು ಉಲ್ಬಣಗೊಳ್ಳುತ್ತೆ. ಒಂದು ರೀತಿಯಾಗಿ ನೋಡೋದಾದ್ರೆ ಆರೋಗ್ಯವನ್ನು ಕಾಪಾಡಲಿಕೊಳ್ಳಿಕ್ಕೆ ಏನೆಲ್ಲ ಮಾಡಬೇಕಾಗತ್ತೆ? ಹೆಣ್ಮಕ್ಳು ವಿಚಾರಕ್ಕೆ ಬಂದಾಗ ಆರೋಗ್ಯವೇ ಭಾಗ್ಯ ಅಂತ ಯಾಕೆ ಹೇಳ್ತಾರೆ? ಆರೋಗ್ಯವನ್ನ ಹೆಣ್ಮಕ್ಳು ಯಾಕೆ ಕಾಪಾಡ್ಕೊಳ್ಬೇಕು? ಎಷ್ಟೋ ಜನ ಹೆಣ್ಮಕ್ಳು ತನ್ನ ತಾಯ್ತನದ ಸುಖವನ್ನು ಅನುಭವಿಸ್ಲಿಕ್ಕೆ ಸಾಕಷ್ಟು ಪ್ರಯತ್ನ ಪಡ್ತಾರೆ, ಆದರೆ ಅವ್ರಿಗೆ ಸಾಧ್ಯ ಅನ್ನೋದೇ ಇರೋದಿಲ್ಲ. ಇವತ್ತಿನ ಸಂಚಿಕೆಯಲ್ಲಿ I V F ಬಗ್ಗೆ ಸಾಕಷ್ಟು ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀವಿ. ಈ ಒಂದು ವಿಚಾರದ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಟ್ಟಿಗಿದ್ದಾರೆ I V F Vardhan I V F ಸೆಂಟರ್ನ C E O ಹಾಗೆ ಕೌನ್ಸಿಲರ್ ಆದಂತಹ ವೈಭವಿ ಮೇಡಮ್. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಮೇಡಮ್, ಮೊದಲನೇದಾಗಿ ನನ್ನ ಪ್ರಶ್ನೆ, ಎಲ್ರಿಗೂ ಕೂಡ ಆರೋಗ್ಯ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ, ಎಸ್ಪೆಷಲಿ ಹೆಣ್ಮಕ್ಳು. ಹೆಣ್ಮಕ್ಳಿಗೆ ಯಾಕೆ ಆರೋಗ್ಯವೇ ಭಾಗ್ಯ ಅಂತ ಹೇಳ್ತಾರೆ?
ಖಂಡಿತವಾಗ್ಲಿ ಆರೋಗ್ಯವೇ ಭಾಗ್ಯ ಅಂತ ನಾವು ಹೇಳ್ತೀವಿ. ನೋಡಿ, ನೀವು ಆರೋಗ್ಯ ಇಲ್ಲ ಅಂತಂದರೆ ಏನೂ ಇಲ್ಲ ಅಂತ ಹೇಳ್ತೀವಿ. ಈಗ ನಿಮ್ಮ ಹತ್ರ ಐಷಾರಾಮಿ ಜೀವನ ಅಂತಂದರೆ ನೀವೇನು ತಿಳ್ಕೊಂಡಿದ್ದೀರಾ? ಯಾರ ಹತ್ರ ಕಾರ್ ಇದೆ, ಬಂಗ್ಲೆ ಇದೆ, ರೇಷ್ಮೆ ಸೀರೆಗಳಿದ್ದಾವೆ, ಆಭರಣಗಳಿದ್ದರೆ, ವಜ ವಜ್ರ ಇದೆ, ವೈಢೂರ್ಯ ಇದೆ, ಇದನ್ನೆಲ್ಲ ಹಾಕ್ಕೊಂಡು ಆಳು ಕಾಳು ಜೊತೆಗೆ ಇರೋದನ್ನೇ ನೀವು ಐಷಾರಾಮಿ ಜೀವನ ಅಂತ ಅಂದ್ಕೊಂಡಿದ್ದೀರಿ. ಇದು ಐಷಾರಾಮಿ ಜೀವನ ಅಲ್ಲ. ಅದು ಖಂಡಿತವಾಗಿ ಯಾರ ಹತ್ರ ಆರೋಗ್ಯ ಚೆನ್ನಾಗಿರುತ್ತೋ ಅದೇ ಐಷಾರಾಮಿ ಜೀವನ. ಸಿ, ಯಾರು ನೆಲದ ಮೇಲೆ ಒಂದು ನಲವತ್ತು ಐವತ್ತು ವರ್ಷ ಆದಮೇಲೆ ಕೂಡ ನೆಲದ ಮೇಲೆ ಎದ್ದು ಕೂಡ ಕೂಡಲಿಕ್ಕೆ ಆಗುತ್ತೋ, ಸ್ಟೆಪ್ಸ್ನ ಎತ್ ಹೋಗಿ ಒಂದು ಇಪ್ಪತ್ತು ಸ್ಟೆಪ್ಸ್ ಮೇಲೆ ಹೋಗಿ ಇಪ್ಪತ್ತು ಸ್ಟೆಪ್ಸ್ನ ಕೆಳಗಿಳಿಲಿಕ್ಕೆ ಆಗುತ್ತೋ, ಅವ್ರ ಅಡುಗೆ ಅವರೇ ಮಾಡ್ಕೊಳ್ಳಿಕ್ಕೆ ಆಗುತ್ತೋ, ಅವ್ರದ್ದು ಆರೋಗ್ಯ ಚೆನ್ನಾಗಿದೆ ಅಂತ ಅರ್ಥ.
ಹ್ಮ್ ಹ್ಮ್ ಹ್ಮ್
ತಮ್ಮ ಆರೋಗ್ಯಕ್ಕೋಸ್ಕರ ತಮ್ಮ ತರಕಾರಿಗಳನ್ನು ಬೆಳೆಸ್ಕೊಂಡು ತಾವೇ ಯಾರು ತಿಂತಾರೆ ಅವ್ರ ಆರೋಗ್ಯ ಸರಿಯಾಗಿದೆ ಅಂತ ಅರ್ಥ.
ಹೌದು.
ಆರೋಗ್ಯವೇ ಭಾಗ್ಯ. ಆರೋಗ್ಯ ಇಲ್ಲ ಅಂದರೆ ಏನೂ ಇಲ್ಲ. ಆರೋಗ್ಯ ಕೆಟ್ಟಿತ್ತು ಅಂತಂದರೆ ನೀವು ಏನಿದ್ರೂ ಎಲ್ಲ ವೇಸ್ಟು. ಸೊ ಎಲ್ಲಾನು ನಾವು ಸಂತೋಷವಾಗಿ ನಾನು ಪಡ್ಕೊಳ್ಬೇಕಂದ್ರೆ ಆರೋಗ್ಯ ಬಹಳ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಆಗುತ್ತೆ ಈ ದಿನ ದಿನಗಳಲ್ಲಿ. ಹೆಚ್ಚಾಗಿ ಹೆಣ್ಣು ಮಕ್ಕಳು ಈ ಆರೋಗ್ಯವನ್ನು ಸರಿಯಾಗಿ ಕಾಪಾಡಿಕೊಂಡು ಹೋಗಬೇಕು ಅಂತ ಈ ಸಮಯದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಅಲ್ಲದೆ ಮ್ಯಾಮ್, ಹೆಣ್ಮಕ್ಳು ಯಾಕೆ ಜಾಸ್ತಿ ಆರೋಗ್ಯದ ಕಡೆ ಒತ್ತು ಕೊಡಬೇಕು? ಒತ್ತು ಕೊಡ್ಲಿಲ್ಲ ಅಂದ್ರೆ ಏನೆಲ್ಲ ಸಮಸ್ಯೆಗಳಾಗ್ಬೋದು?
ತುಂಬ ಸಮಸ್ಯೆಗಳಾಗುತ್ತೆ. ಈಗ ನೋಡಿ, ನೀವು ಮಗುವಾಗಿದ್ದಾಗ ತಾಯಿ ನಾವು ಹೆಲ್ದಿ ಹ್ಯಾಬಿಟ್ಸ್ ನಾವು ಇಟ್ಕೊಳ್ಳಿಲ್ಲ ಅಂತಂದರೆ ಮುಂಬರುವ ದಿನಗಳಲ್ಲಿ ಟೀನೇಜ್ ಹೋದ್ಮೇಲೆ ಅದು P C O D P C O S ಆಗಿ ಕನ್ವರ್ಟ್ ಆಗುತ್ತೆ. ಅದು P C O D P C O S ಆದಮೇಲೆ ತೂಕ ಹೆಚ್ಚಾಗಬಹುದು ಅಥವಾ ಮುಂದೆ ಮಕ್ಕಳಾಗ್ಲಾರ್ದಂಗೆ ಇರಬಹುದು. ಸಾಕಷ್ಟು ಪರಿಣಾಮಗಳು ಆ ಹೆಣ್ಣು ಮಗುವಿಗೆ ಬೀಳುತ್ತೆ. ಅದಕ್ಕೆ ನಾವು ಮೊದಲಿಂದನೇ ಸಿಸ್ಟಮೆಟಿಕ್ ಆಗಿ ಈ ಡಯಟ್ ಚಾರ್ಟನ್ನು, ವ್ಯಾಯಾಮನ ಮಕ್ಕಳಿಂದಾಗಲೇ ಈ ಪೋಷಕರು ಅಥವಾ ಪೇರೆಂಟ್ಸ್ನ ಹೇಳಿದರೆ ಮುಂಬರುವ ಸಮಸ್ಯೆಗಳು ಯಾವುದು ಬರೋದೇ ಇಲ್ಲ. Prevention is better than cure ಅಂತ ಹೇಳ್ತಾರಲ್ವಾ, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ ಹೇಳ್ತಾರೆ.
ಹೌದು.
ಬೆಳೆಯುವಾಗೆ ಸರಿಯಾಗಿ ಬೆಳೆದು ಬಿಟ್ಟರೆ ಯಾವುದೇ ಸಮಸ್ಯೆಗಳು ಬರೋದಿಲ್ಲ.
ಹಾಗಾದ್ರೆ ಮೇಡಮ್, ನೀವೊಂದು ಮಾತನ್ನ ಹೇಳಿದ್ರೆ P C O D, P C O S ಈ ರೀತಿ ಸಮಸ್ಯೆನ ಈ ದಿನಮಾನಗಳಲ್ಲಿ ಸಾಕಷ್ಟು ಹೆಣ್ಮಕ್ಳು ಅನುಭವಿಸ್ತಾ ಇದ್ದಾರೆ. ಹಾಗಾದ್ರೆ ಇದರಿಂದ ಏನೆಲ್ಲ ಸಮಸ್ಯೆಗಳಾಗ್ಬೋದು ಹೆಣ್ಮಕ್ಳಿಗೆ?
See, P C O D, P C O S ನಿಜವಾಗ್ಲೂ ಯಾಕೆ ಬರುತ್ತೆ ಅಂದರೆ, main thing is food habit.
ಹ್ಮ್ ಹ್ಮ್ ಹ್ಮ್
ನಾವೇನು ಮಾಡ್ತೀವಿ ಅಂತಂದರೆ, ಈಗ ಹೆಚ್ಚಾನೆಚ್ಚು ನಾವು ವರ್ಕಿಂಗ್ ವುಮೆನ್ಸ್ ಇದ್ದಾರೆ, ಅವರು ಪ್ರೊಫೆಷ್ನಲ್ ಲೈಫ್ನು ಬ್ಯಾಲೆನ್ಸ್ ಮಾಡಬೇಕು ಮತ್ತು ಪರ್ಸ್ನಲ್ ಲೈಫ್ನು ಬ್ಯಾಲೆನ್ಸ್ ಮಾಡಬೇಕಾಗತ್ತೆ. ಹಾಗಿದ್ದಾಗ ಈ ಊಟಕ್ಕೆ ಉಪಚಾರಕ್ಕೆ ಹೆಚ್ಚು ಹೊತ್ತು ಕೊಡೋಕ್ಕಾಗೋದಿಲ್ಲ. ಫಾಸ್ಟ್ ಫುಡ್ ಮಾಡೋದು ಅಥವಾ ಈಗೆಲ್ಲ ನಿಮ್ಗೆ ಗೊತ್ತಿದೆ ಸ್ವಿಗ್ಗಿ ಅದು ಇದು ಒಂದು ಐದು ನಿಮಿಷದಲ್ಲಿ ಆರ್ಡರ್ ಮಾಡಿಬಿಟ್ರೆ ಮನೆಗೆ ಬಂದ್ಬಿಡುತ್ತೆ.
ಹ್ಮ್ ಹ್ಮ್
ಇದರಿಂದ ಏನಾಗುತ್ತೆ ಅಂತಂದರೆ, ನಾವು ಹೊರಗಡೆ ಬೆಳೀತಿರೋದು ಅವು ಯಾವುದು ಆಯಿಲ್ ಯೂಸ್ ಮಾಡ್ತಾರೆ, ಯಾವ ಕೆಮಿಕಲ್ನ ಯೂಸ್ ಮಾಡ್ತಾರೆ ಟೇಸ್ಟಿಗೋಸ್ಕರ. ನಾವೆಲ್ಲ ಟೇಸ್ಟ್ ಬಡ್ಡನ್ನು ನೋಡ್ತಾ ಇದ್ವಿ, ಇದು ತುಂಬ ಟೇಸ್ಟ್ ಆಗಿದೆ, ಮಸಾಲ ಇದೆ, ಅದಿದೆ ಅಂತ.
ಹೌದು.
ಬಟ್ ನಮ್ಮ ದೇಹಕ್ಕೆ ಏನು ಬೇಕು ಅನ್ನೋದಕ್ಕೆ ನಾವು ನಿರ್ಲಕ್ಷ್ಯ ಮಾಡ್ತಾ ಇದ್ದೀವಿ. ಸೊ ನಾವು ಮನೆಯಲ್ಲೇ ತಂದೆ ತಾಯಿ ಆದವರು ಸ್ವಲ್ಪ ವೆಜಿಟೇಬಲ್ಸ್ ಆಗಿರ್ಬೋದು, ಜಾಸ್ತಿ ನ್ಯೂಟ್ರಿಷನ್ಸು, ಪ್ರೋಟೀನ್ಸ್ ಆಗಿರ್ಬೋದು, ಕಾಳುಗಳು, ಮೊಳಕೆ ವಾಡ ಮೊಳಕೆ ಒಡೆದಿರುವಂತಹ ಕಾಳುಗಳಾಗಿರ್ಬೋದು ಅಥವಾ ಗ್ರೀನ್ ವೆಜಿಟೇಬಲ್ಸ್ ಆಗಿರ್ಬೋದು, ಇವನ್ನೆಲ್ಲ ಹೆಚ್ಚು ಒತ್ತು ಕೊಟ್ಟಾಗ ನಾವು ಅದು ಬ್ಯಾಲೆನ್ಸ್ ಇರುತ್ತೆ. ಜೊತೆ ಜೊತೆಗೆ ಏನಾಗುತ್ತೆ ಅಂದರೆ ವ್ಯಾಯಾಮ, ವಾಕಿಂಗ್ ಮಾಡೋದಾಗಿರ್ಬೋದು, ಚಿಕ್ಕನಿಂದಲೂ ಒಂದು ಫಿಸಿಕಲ್ ಆಕ್ಟಿವಿಟೀಸ್ ವೆರಿ ಇಂಪಾರ್ಟೆಂಟ್.
ಹೌದು.
ಈಗ ಏನು ಮಾಡ್ಬಿಡ್ತಾರೆ ಮಕ್ಕಳಿಗೆ, ಅವರು ಸುಮ್ಮನೆ ಇರಬೇಕು ಅಂತಂದಾಗ ಒಂದು ಮೊಬೈಲು, ಒಂದು ಗ್ಯಾಜೆಟ್ನ, ಟ್ಯಾಬ್ನ ಕೊಟ್ಟು ಸುಮ್ಮನೆ ಇದ್ದಾನೆ ಮಗು ಸಾಕು, ನಮ್ಗೆ ಟೆನ್ಷನ್ ಇಲ್ಲ, ನಾವು ವರ್ಕಿಂಗ್ ವುಮೆನ್, ನಾವು ವರ್ಕ್ ಮಾಡೋಣ ಅಂತ. ಇದರಿಂದ ಏನಾಗುತ್ತೆ ಏನಾಗುತ್ತೆ ಮಗು ಹಾಳಾಗುತ್ತೆ. ಅದು ಸ್ಕ್ರೀನ್ ಸ್ಕ್ರೀನಿಂಗ್ ಟೈಮು ಜಾಸ್ತಿ ಆಗಿ ಆಗಿ ಕಣ್ಣು ಹೋಗುತ್ತೆ, ಬ್ರೈನ್ ಫಂಕ್ಷನ್ ಆಗೋದಿಲ್ಲ, ಫಿಸಿಕಲಿ ಅದು ಮೂಮೆಂಟ್ ಆಗೋದಿಲ್ಲ, ಫಿಸಿಕಲಿ ಬೆಳೆಯೋದಿಲ್ಲ, ಅದರಿಂದ ಬೊಜ್ಜು ಹೆಚ್ಚಾಗುತ್ತೆ, ಬೊಜ್ಜು ಹೆಚ್ಚಾಗ್ಬಿಟ್ಟು ತೂಕ ಹೆಚ್ಚಾಗುತ್ತೆ, ಮೆಮೊರಿ ಪವರ್ ಕಡಿಮೆ ಆಗುತ್ತೆ, ಮುಂದೆ P C O D problem ಆಗುತ್ತೆ, P C O S problem ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅದೇನಾಗ್ಬಿಡುತ್ತೆ, ಫೈನಲಿ ಮಗು ಆದಮೇಲೆ ಮದುವೆ ಮಾಡಿ ಕೊಟ್ಬಿಡ್ತಾರೆ, ಮಗು ಆಗೋದಿಲ್ಲ ಅಂತ ನಮ್ಮ ಹತ್ರ ಬಂದ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಮೊದಲಿಂದನೂ ಒಂದು ಕರೆಕ್ಟಾಗಿ ಟ್ರ್ಯಾಕ್ ಮಾಡಿಕೊಂಡು ಬಂದರೆ, ಸೊ ಅದಕ್ಕೆ ನಾನು ಯಾವಾಗಲೂ ಹೇಳೋದು, prevention is better than cure. ಸಮಸ್ಯೆ ಬಂದಾಗ ನಾವು ಒದ್ದಾಡೋದಕ್ಕಿಂತ ಸಮಸ್ಯೆ ಬರಲಾರ್ದ ಹಾಗೆ ನೋಡ್ಕೊಳ್ಳೋದು ಅದು ಉತ್ತಮವಾದದ್ದು, ಅದು ಜಾಣತನ ಅಂತ ಹೇಳೋದು.
ಇನ್ನು ಮ್ಯಾಮ್, ಮತ್ತೊಂದು ವಿಚಾರವನ್ನ ಕೇಳೋದಾದ್ರೆ P C O D, P C O S ಹೆಣ್ಮಕ್ಳಲ್ಲಿ ಕಂಡು ಬಂದಿದೆ ಅನ್ನೋದನ್ನ ಸ್ವತಃ ಹೆಣ್ಮಕ್ಳು ಯಾವ ರೀತಿಯಾಗಿ ತಿಳಿದುಕೊಳ್ಬೋದು?
ಹ್ಞೂ
ಅದಕ್ಕೆ ಲಕ್ಷಣಗಳು ಅಂತ ಏನಾದ್ರು ಇರುತ್ತಾ?
ಹಾಂ, ಖಂಡಿತವಾಗಿ ಕೆಲವೊಂದು ಲಕ್ಷಣಗಳಿರುತ್ತೆ. ಮೊದಲನೇದಾಗಿ ಋತುಸ್ರಾವ ಅನ್ನೋದಿರುತ್ತಲ್ಲ, ಪೀರಿಯಡ್ಸು, ಅದು ಡಿಲೇ ಆಗುತ್ತೆ, ಇರ್ರೆಗ್ಯುಲರ್ ಆಗುತ್ತೆ. ತ್ರೀ ಮಂತ್ಸಿಗೆ ಒಂದು ಸಲ ಆಗ್ಬೋದು, ಸಿಕ್ಸ್ ಮಂತ್ಸಿಗೆ ಒಂದು ಸಲ ಆಗ್ಬೋದು, ಒನ್ ಇಯರ್ಗೊಮ್ಮೆ ಆಗಬಹುದು, ತೂಕ ಹೆಚ್ಚಾಗ್ಬೋದು. See, P C O D, P C O S problem ಕೇವಲ ದಪ್ಪ ಇರೋರಿಗೆ ಅಷ್ಟೇ ಅಲ್ಲ, ತುಂಬ ಸಣ್ಣ ಲೀನ್ ಇರೋರಿಗೂ ಕೂಡ ಇದು ಎಫೆಕ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಇದು ಕೂಲ್ ಅನ್ವಾಂಟೆಡ್ ಹೇರ್ ಅಂತ ನಾವು ಹೇಳ್ತೀವಲ್ಲ, ಗಡ್ಡ ಮೀಸೆ ಬರೋದಾಗಿರಬಹುದು, ಅದೆಲ್ಲ ಬರುತ್ತೆ.
ಹ್ಮ್ ಹ್ಮ್
ಆಮೇಲೆ ಮೊಡವೆಗಳು ಬರೋದು ಆಗಿರ್ಬೋದು. ಇದೆ ಎಲ್ಲ ರೀತಿಗಳಲ್ಲಿ ತೋರಿಸಿಕೊಳ್ಳುತ್ತೆ. ನಾವು ನಾವು ಯಾವಾಗಲೂ ಒಂದ್ಸಲ ಹೆಣ್ಮಕ್ಳು ಪೀರಿಯಡ್ಸ್ ಬಂದು ಸ್ಟಾರ್ಟ್ ಆದಮೇಲೆ ಎವ್ರಿ ಮಂತ್ ಕರೆಕ್ಟಾಗಿ ಬರ್ತಾ ಇದೆಯಲ್ಲ ಅಂತ ಚೆಕ್ ಮಾಡಬೇಕು. ನಾವು ಒಂದು ಚಾರ್ಟ್ ಇರುತ್ತೆ, ಡಯಟ್ ಚಾರ್ಟ್ ಅಂತ, ಡಯಟ್ ಚಾರ್ಟು ಅಂತ ಅನ್ಬೋದು. ಇಷ್ಟು ವೇಟಿಗೆ, ಇಷ್ಟು ಹೈಟಿಗೆ ಇಷ್ಟೇ ತೂಕ ಇರಬೇಕು ಅಂತ ಅದನ್ನು ನಾವು ಫಾಲೋ ಮಾಡಬೇಕು.
ಹ್ಮ್ ಹ್ಮ್
ಮೊದಲಿಂದ ನಾವು ಫಾಲೋ ಮಾಡಿದರೆ ಮುಂದೆ ಈ ತೂಕ ಹೆಚ್ಚಾದ ಆಗಿರ್ಬೋದು ಅಥವಾ ಕಡಿಮೆ ಆಗೋದು ಆಗಿರ್ಬೋದು, ಇದೆಲ್ಲ ಸಮಸ್ಯೆ ಬರೋದಿಲ್ಲ. ಮೇನ್ ಥಿಂಗ್ is diet. ಏನು ತಿಂತೀವಿ ಅದೇ ನಮಗೆ ಹೊರಗಡೆ ಬರೋದು.
ಓಕೆ.
ತಿನ್ನೋದನ್ನಲ್ಲಿ ನಾವು ಕರೆಕ್ಟಾಗಿ ತಿನ್ನೋದು, ಕಸನ ತಿನ್ನೋದಲ್ಲ, ರಸನ ತಿನ್ನಬೇಕು.
ಹ್ಮ್ ಹ್ಮ್
ಟೇಸ್ಟನ್ನು ನೋಡೋದಕ್ಕಿಂತ ನಮ್ಮ ದೇಹಕ್ಕೆ ಯಾವುದು ಒಳ್ಳೆಯದು, ನಮ್ಮ ದೇಹಕ್ಕೆ, ನಮ್ಮ ಮೂಳೆಗಳಿಗೆ ಯಾವುದು ಒಳ್ಳೆಯದು, ನಮಗೆ ಕ್ಯಾಲ್ಸಿಯಂ ಬರಲಿಕ್ಕೆ ಯಾವುದು ಪದಾರ್ಥ ಒಳ್ಳೆಯದು, ನಮಗೆ ಐರನ್ ಕಂಟೆಂಟ್ ಹೆಚ್ಚಾಗಲಿಕ್ಕೆ ಎಷ್ಟಾ ಈಗೆಲ್ಲ ನಾವು ನೋಡ್ತಾ ಇದ್ದೀವಿ, ಎಲ್ಲ ಹೆಣ್ಮಕ್ಳು ಅನೆಮಿಕ್ ಆಗ್ತಾ ಇದ್ದಾರೆ, ಹಿಮೋಗ್ಲೋಬಿನ್ ಪ್ರಮಾಣ ತುಂಬ ಕಡಿಮೆ ಆಗ್ತಾ ಇದೆ. ಯಾಕೆ ಅಂದರೆ ಐರನ್ ಇರುವಂಥ ಅಂಶಗಳನ್ನ ಅವ್ರು ತಿಂತಾ ಇಲ್ಲ.
ಹೌದು,
ಸೊ ಅದರಿಂದ ಅನೆಮಿಕ್ ಆಗ್ತಾ ಇದ್ದಾರೆ, ರಕ್ತ ಇಲ್ಲ ಮೈಯಲ್ಲಿ. ರಕ್ತ ಇಲ್ಲ ಅಂತಂದರೆ ಎಲ್ಲಿಂದ ಪೀರಿಯಡ್ಸ್ ರೆಗ್ಯುಲರ್ ಆಗಿ ಬರುತ್ತೆ?
ನಿಜ.
ಸೊ ಇದ್ರ ಒಂದರಿಂದ ಒಂದು ಇಂಪ್ಯಾಕ್ಟ್ ಆಗಿಬಿಟ್ಟು, ಎಫೆಕ್ಟ್ ಆಗಿಬಿಟ್ಟು ಪೀರಿಯಡ್ಸ್ ಇರ್ರೆಗ್ಯುಲರ್ ಆಗೋದು, ಮುಂದೆ ಸಮಸ್ಯೆಗಳಾಗೋದು, ಹೆಲ್ತ್ ಇಶ್ಯೂಸ್ ಬರೋದು, ಇದೆಲ್ಲ ಕಾರಣ ಆಗ್ತಾ ಇದೆ ಅಂತ ಹೇಳ್ಬೋದು.
ಮ್ಯಾಮ್ ಹೌದು, ಇತ್ತೀಚಿನ ದಿನಗಳಲ್ಲಿ ಒಬ್ಬರು ಒಂದು ಪ್ರಶ್ನೆಯನ್ನ ಕೇಳ್ತಾರೆ ನಿಮ್ಮ ಬಳಿ. ನನ್ನ ಮಗಳಿಗೆ ಹನ್ನೆರಡು ವರ್ಷ, ಈ ಚಿಕ್ಕ ವಯಸ್ಸಲ್ಲೇ ಅವಳು ಋತುಮತಿ ಆಗಿದ್ದಾಳೆ, ಆದರೆ ಅವಳು ಋತುಮತಿ ಆದ್ಲೂ ಪೀರಿಯಡ್ಸ್ ಸರಿಯಾಗಿ ಆಗ್ತಿಲ್ಲ, ಇದಕ್ಕೆ ಎಲ್ಲರೂ ಜಂಕ್ ಫುಡ್ಸ್ ಕಾರಣ ಆಗಿರುತ್ತಾ?
ಖಂಡಿತ ಜಂಕ್ ಫುಡ್ ಇದಕ್ಕೆ ಕಾರಣ. ಯಾಕೆ ಅವರಿಗೆ ನಾವು ಆ್ಯಕ್ಚುಲಿ ಟ್ವೆಲ್ ಇಯರ್ಸ್ ನೋಡಿ ತುಂಬ ಚಿಕ್ಕ ಏಜ್ ಅದು, ಆಟ ಆಡ್ಕೊಂಡಿರುವಂಥ ಏಜು. ಅವ್ರು ಏನು ಮಾಡ್ತಾರೆ ಅಂತಂದರೆ ಒಂದು ವಯಸ್ಸು, ಈಗೆಲ್ಲ ಅರ್ಲಿ ಟೀನೇಜ್ ಅಂತ ಬರ್ತಾ ಇದೆ. ಅರ್ಲಿ ಟೀನೇಜಿಗೆ ನಾವೇ ಈಗ ನಾವೇ ಹೇಳ್ತೀವಿ, ಒಂದು ಮೊಬೈಲ್ ಇಟ್ಕೊಂಡು ಯಾರಿಗೋ ಮೇಲ್ ಮಾಡಬೇಕು, ಏನೋ ಮೆಸೇಜ್ ಮಾಡಬೇಕು, ಇಂಪಾರ್ಟೆಂಟ್ ಇದೆ ಅಂತ ನಾವು ತೊಗೊಂಡು ಯಾವುದೋ ಒಂದು ಇಂಟ್ರೆಸ್ಟಿಂಗ್ ಬಂದುಬಿಟ್ರೆ ಅದು ನಾವು ಏನು ಮಾಡಬೇಕು ಅನ್ನೋದನ್ನು ಮರೆತು ಬಿಟ್ಟು ಅದು ಇಂಟ್ರೆಸ್ಟಿಂಗ್ ಟಾಪಿಕ್ನ ನೋಡ್ತೀವಿ. ಲೈಕ್ ಇನ್ಸ್ಟಾದಲ್ಲಿ ಆಗಿರ್ಬೋದು ಅಥವಾ ಫೇ ಫೇಸ್ಬುಕ್ಕಲ್ಲಿ ಆಗಿರ್ಬೋದು, ಯಾವುದೋ ಒಂದು ರೀಲ್ಸ್ ಆಗಿರ್ಬೋದು, ಇದನ್ನೆಲ್ಲ ನೋಡ್ಕೊಂತ ಕೂತ್ಕೊಂಡ್ಬಿಡ್ತೀವಿ.
ಹ್ಮ್ ಹ್ಮ್
ಸೊ ಯಾವುದಕ್ಕೆ ನಾನು ಮೊಬೈಲ್ ಇಟ್ಕೊಂಡಿದ್ದೀನಿ ಅನ್ನೋ ಉದ್ದೇಶನೇ ನಾವು ಮರ್ತು ಬಿಟ್ಟಿದ್ದೀವಿ. ಅಂದರೆ ಅಷ್ಟು ಇಂಟ್ರೆಸ್ಟಿಂಗ್, ಅಷ್ಟು ಅಟ್ರಾಕ್ಟಿವ್ ಈ ಮೊಬೈಲಲ್ಲಿದೆ. ಸೊ ನಾವು ಮೊಬೈಲನ್ನು ಇಷ್ಟೇ ಸಮಯ ಅಂತ ಯೂಸ್ ಮಾಡಿಕೊಂಡ್ರೆ, ಟೈಮಿಂಗ್ ಅಂತ ಮಾಡಿಕೊಂಡ್ರೆ ಎಲ್ಲ ಸಿಸ್ಟಮೆಟಿಕ್ ಆಗುತ್ತೆ. ಯಾ ಟೈಮ್ ಟೇಬಲ್ ಒಂದು, ಈ ಮೊಬೈಲ್ ಟೈಮ್, ಸ್ಕ್ರೀನ್ ಟೈಮ್ ಇಷ್ಟು, ನಾನು ಹೆಲ್ದಿ, ಇವತ್ತು ನಾನು ಡಯಟ್ ಚಾರ್ಟಲ್ಲಿ ಈ ಈ ವೆಜಿಟೇಬಲ್ಸ್ನ ತಿನ್ನಬೇಕು, ಈ ಕಾಳುಗಳನ್ನ ತಿನ್ನಬೇಕು, ಮೊಟ್ಟೆನ ತಿನ್ನಬೇಕು, ಈ ಇದನ್ನು ನಾವು ಮಾಡಿಕೊಂಡು ಒನ್ ಅವರ್ ನನ್ನ ವ್ಯಾಯಾಮ ಟೈಮು, ನೀನು ಸ್ವಿಮ್ಮಿಂಗನ್ನು ಮಾಡಿ, ಸೈಕ್ಲಿಂಗನ್ನು ಮಾಡಿ, ಯೋಗ ಆದರೂ ಮಾಡಿ, ನೀವು ರನ್ನಿಂಗನ್ನು ಮಾಡಿ, ಡಾನ್ಸ್ ಆದರೂ ಮಾಡಿ, ಏನಾದರೂ ಮಾಡಿ, ಒನ್ ಅವರು ನಿಮಗೋಸ್ಕರ ನೀವೇ ಸ್ಪೆಂಡ್ ಮಾಡಿದರೆ it will be better.
ಹ್ಮ್ ಹ್ಮ್ ಹ್ಮ್
ನಿಮಗೆ ಅದು ನಿಮ್ಗೆ ಬೆವ್ತಿರಲ್ಲ, ಅದು ಆ ಟಾಕ್ಸಿಕ್ ಎಲ್ಲ ಹೊರಗಡೆ ಹೋಗ್ಬಿಡುತ್ತೆ. ಆ ಟಾಕ್ಸಿಕ್ ಎಲ್ಲ ಹೊರಗಡೆ ಹೋದ್ಮೇಲೆ ಬಾ ಹಾರ್ಮೋನ್ಸ್ ಏನಾಗುತ್ತೆ, ಬ್ಯಾಲೆನ್ಸ್ ಆಗುತ್ತೆ. ಹಾರ್ಮೋನ್ಸ್ ಬ್ಯಾಲೆನ್ಸ್ ಆದಾಗ ರೆಗ್ಯುಲರ್ ಪೀರಿಯಡ್ ಬರುತ್ತೆ. ಸೊ ಇದನ್ನು ಟೈಮ್ ಟೇಬಲ್ ಒಂದು ಸೆಟ್ ಮಾಡಿಕೊಂಡ್ರೆ, ಓದೋ ಟೈಮಲ್ಲಿ ಓದಿ, ಆಟ ಆಡೋ ಟೈಮಲ್ಲಿ ಆಟ ಆಡಿ, ಬರೆಯೋ ಟೈಮಲ್ಲಿ ಬರೀ, ಈ ಟೈಮ್ ಟೇಬಲ್ ಎಲ್ಲರೂ ಹಾಕ್ಕೊಂಡ್ರೆ, ಎಸ್ಪೆಷಲಿ ನಮ್ಮ ಹೆಣ್ಣು ಮಕ್ಕಳು ಹಾಕ್ಕೊಂಡ್ರೆ ಮುಂದೆ ಯಾವ ರೀತಿ ಪ್ರಾಬ್ಲಮ್ಸ್ ಬರಲ್ಲ. ಯಾಕೆಂದರೆ ಎಲ್ಲ ಹೆಣ್ಣನ್ನೇ ದೂಷಿಸೋದು, ಮನೇಲಿ ಏನೇ ಆದರೂ ಹೆಣ್ಣನ್ನೇ ದೂಷಿಸೋದು ದೂಷಿಸೋದು.
ಹೌದು.
ನೋಡಿ, ಮ ಹೆಣ್ಮಕ್ಳು ಬೆಳೆದ್ರು, ಮದುವೆ ಆಯಿತು, ನೀನು ಇನ್ನೂ ಅಡುಗೆ ಮಾಡೋದು ಕಲಿಸಿಲ್ಲ, ತಂದೆ ತಾಯಿ ಅಡುಗೆ ಮಾಡೋದು ಕಲಿಸಿಲ್ಲ ಅನ್ನೋದು. ಅಯ್ಯೋ ಹೆಣ್ಮಕ್ಳು ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಅಯ್ಯೋ ಮಕ್ಕಳಾಗ್ತಿಲ್ಲ, ಬೇರೆ ಮದುವೆ ಆಗು, ಅವಳಿಗೆ ಪ್ರಾಬ್ಲಮ್ ಇದೆ ನೋಡಿ. ಮಗು ಆಯ್ತಾ ನೋಡಿ, ಸರಿಯಾಗಿ ಓದ್ತಾ ಇಲ್ಲ, ಸರಿಯಾಗಿ ತಾಯಿ ತಂದೆ ಸರಿಯಾಗಿ ತಾಯಿ ನೋಡ್ಕೊಳ್ತಾ ಇಲ್ಲ, ಸರಿಯಾಗಿ ಓದಿಸ್ತಾ ಇಲ್ಲ. ಹೆಲ್ತ್ ಕೊಟ್ಟ ಕೆಟ್ಟೋಯ್ತಾ, ಅಯ್ಯೋ ನೋಡಿ ತಾಯಿ ಸರಿಯಾಗಿ ಊಟ ಕೊಟ್ಟಿಲ್ಲ, ಸರಿಯಾಗಿ ಆರೋಗ್ಯನ ನೋಡ್ಕೊಂಡಿಲ್ಲ. ಪ್ರತಿಯೊಂದು ಬ್ಲೇಮು ಫೈನಲ್ ಯಾವ್ದು ಯಾರಿಗೆ ಬರೋದು? ಹೆಣ್ಣಿಗೆ ಬರೋದು.
ಹೌದು.
ಸೊ ಹೆಣ್ಣು ಮಕ್ಕಳೇ ಫಸ್ಟಿಂದನೇ ನಾವು ನಾವು ತಾ ನಾನು ತಾಯಿಯಾಗಿ ನನ್ನ ಮಗಳಿಗೆ ನಾನು ಏನು ಕಲಿಸ್ಬೇಕಾಗಿದೆ ಅನ್ನೋದೊಂದು ಪ್ಲ್ಯಾನ್, ಒಂದು ಆರ್ಗನೈಸು, ಒಂದು ಇದು ಇತ್ತು ಅಂದರೆ ಮುಂದೆ ಯಾವುದೇ ಸಮಸ್ಯೆನೇ ಬರೋದಿಲ್ಲ ಅಂತ ನನ್ನ ಅನಿಸಿಕೆ.
ಖಂಡಿತವಾಗ್ಲೂ ಮ್ಯಾಮ್, ಯಾಕಂದ್ರೆ ನೀವು ಹೇಳಿದಂಥ ಪ್ರತಿಯೊಂದು ಮಾಹಿತಿಗಳು ತುಂಬಾ ಮುಖ್ಯವಾದಂಥ ಮಾಹಿತಿಗಳು ಅಂತಲೇ ಹೇಳ್ಬೋದು. ಆದ್ರೆ ಮತ್ತೊಂದು ಎಲ್ಲೋ ನೋಡೋದಾದ್ರೆ ಈ ಒಂದು ದಿನಮಾನಗಳಲ್ಲಿ ಹೆಣ್ಮಕ್ಳು ಪೀರಿಯಡ್ಸ್ ಆಗಿಲ್ಲ ಅಂದ್ರೆ ಮೊದಲು ಮೆಡಿಕಲ್ ಶಾಪ್ಸ್ಗೆ ಹೋಗ್ತಾರೆ, ಪೀರಿಯಡ್ಸ್ ಆಗುವಂಥ ಟ್ಯಾಬ್ಲೆಟ್ಸ್ ಕೊಡಿ ಅಂತ ತೆಗೆದುಕೊಳ್ತಾರೆ. ಇದ್ರಿಂದ ಮುಂದಿನ ಭವಿಷ್ಯದಲ್ಲಿ ಹೆಣ್ಮಕ್ಳಿಗಾಗ್ತಕ್ಕಂಥ ತೊಂದರೆಗಳೇನು ಮೇಡಮ್?
ಈಗ ಟ್ಯಾಬ್ಲೆಟ್ಸು ತೊಗೊಳ್ಬೋದು, ಅದು ಡೈರೆಕ್ಟ್ ಹೋಗಿ ತೊಗೊಳ್ಬಾರ್ದು. ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಯಾವ ಟ್ಯಾಬ್ಲೆಟ್ಸ್ ತೊಗೋಬೋದು ಪೀರಿಯಡ್ಸ್ ಬರಲಿಕ್ಕೆ ತಿಳ್ಕೊಂಡು ಸ್ಕ್ಯಾನ್ ಮಾಡಿಸ್ಕೊಂಡು. ಸಿ, ಪೀರಿಯಡ್ಸ್ ಬರಲಿಕ್ಕೆ ಕೇವಲ ಪಿ ಸಿ ಓಡಿನೇ ಪ್ರಾಬ್ಲಮ್ ಇರೋದಿಲ್ಲ, ಬೇರೆ ಎಲ್ಲ ಪ್ರಾಬ್ಲಮ್ಸ್ ಇರುತ್ತೆ. ಸೆಪ್ಟಮ್ ಇರ್ಬೋದು, ಪಾಲಿಪ್ ಇರ್ಬೋದು, ಅಥವಾ ಇನ್ಯಾವುದೋ ನೀವು ಅನೆಮಿಕ್ ಆಗಿ ಬ್ಲಡ್ಡೇ ಮೈಯಲ್ಲಿ ಇರಲಾರ್ದಂಗೆ ಇರಬಹುದು, ಬೇರೆ ಸಮಸ್ಯೆಗಳಿರುತ್ತೆ. ಒಂದ್ಸಲ ಸ್ಕ್ಯಾನ್ ಮಾಡಿ ನೋಡಿದ ಮೇಲೆ ಆವಾಗ ಏನು ರೀಸನ್ ಇದೆ ಪೀರಿಯಡ್ಸ್ ಬರಲಿಕ್ಕೆ ಬರಲಾರ್ದಕ್ಕೆ ಅಂತ ಹೇಳಿ ಆ ಸ್ಕ್ಯಾನಿಂಗ್ ರಿಪೋರ್ಟ್ ತಕ್ಕಂಗೆ ನಿಮಗೆ ಟ್ಯಾಬ್ಲೆಟ್ಸ್ ಕೊಡ್ತಾರೆ. ಸೊ ಪೀರಿಯಡ್ಸು ಬರೋದು ಇಂಪಾರ್ಟೆಂಟ್ ಅಲ್ಲ, ನಿಮ್ಮ ಆರೋಗ್ಯ ಅದು ಎಲ್ಲಿ ಪ್ರಾಬ್ಲಮ್ ಆಗಿದೆ, ಎಲ್ಲಿ ಡಿಫೆಕ್ಟ್ ಇದೆ ಐಡೆಂಟಿಫೈ ಮಾಡಿ ಅಸೆಸ್ ಮಾಡಿ ಅದಕ್ಕೆ ಟ್ರೀಟ್ಮೆಂಟ್ ತಗೊಳ್ಳೋದು ಬಹಳ ಇಂಪಾರ್ಟೆಂಟ್ ಅಂತ ನಾನು ಹೇಳ್ತೀನಿ.
ಓಕೆ ಮ್ಯಾಮ್, ನೀವು ವರ್ಧನ್ I V ಎಫ್ನ ಸಿ ಇ ಒ ಹಾಗೆ ಕೌನ್ಸಿಲರ್ ಕೂಡ ಆಗಿದ್ದೀರಾ. ನನ್ನ ಮೊದಲನೇ ಪ್ರಶ್ನೆ ಹೆಣ್ಮಕ್ಳ ಪರವಾಗಿ ಕೇಳೋದಾದ್ರೆ, ನ್ಯಾಚುರಲ್ ಆಗಿ ಗರ್ಭ ಧರಿಸ್ಬೇಕು ಅಂತ ಸಾಕಷ್ಟು ಹೆಣ್ಮಕ್ಳು ಆಸೆಯನ್ನ ಪಡ್ತಾರೆ, ತಾಯ್ತನ ಸುಖವನ್ನು ಅನುಭವಿಸ್ಬೇಕು ಅಂತಾರೆ. ಆದ್ರೆ ಆಗೋದಿಲ್ಲ ಅದು. ಇದಕ್ಕೆ ಹೆಣ್ಣು ಕಾರಣನ ಅಥವಾ ಗಂಡು ಕಾರಣ ಆಗಿರ್ತಾರ?
ಇದು ಒಳ್ಳೆ ಕ್ವಶನು. ಆ್ಯಕ್ಚುಲಿ ಈಗಿನ ಕಾಲದಲ್ಲಿ ಮೊದಲೆಲ್ಲ ಏನು ಹೇಳ್ತಾ ಇದ್ರು, ಪುರುಷ ಪ್ರಧಾನ ಸಮಾಜ ಹೇಳ್ತಾರೆ, ಈಗೆಲ್ಲ ಹೆಣ್ಮಕ್ಳು ಸಮಾನ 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 ಅಂತ. ಆ ಸಮಾನ ಹೇಳಲಿಕ್ಕೆ ಮಾತ್ರ ಆಗ್ಬಿಟ್ಟಿದೆ, ಅದನ್ನು ಪ್ರೊಸೀಜರಲ್ಲಿ ಇಲ್ಲ. ಯಾಕೆ ಅಂತಂದರೆ ಸಿ, ಈಗ ಏನೇ ಸಮಸ್ಯೆ ಬಂದರೂ ನಾನು ನಿಮ್ಗೆ ಈಗಲೇ ಹೇಳಿದೆ ಹೆಣ್ಮಕ್ಳಿಗೆ ಬರುತ್ತೆ ಅಂತ. ನ್ಯಾಚುರಲಿ ಗರ್ಭ ನ್ಯಾಚುರಲಿ ಗರ್ಭಧಾರಣೆ ಮಾಡಲಿಕ್ಕೆ ಅಂತ ನೀವು ಪ್ರಶ್ನೆ ಕೇಳಿದ್ರಲ್ವಾ ಈಗ ನೀವು. ಈ ನ್ಯಾಚುರಲಿ ಗರ್ಭಧಾರಣೆ ಆಗಬೇಕು ಅಂತಂದರೆ ನಾನು ನಿಮಗೆ ಮೊದಲೇ ಹೇಳ್ದೆ ಹಾಗೆ ಐಡಿಯಲ್ ವೇಟು, ಐಡಿಯಲ್ ಹೈಟು, ಈ ನಿಮ್ಮ ಎಷ್ಟು ಹೈಟಿಗೆ ಎಷ್ಟು ವೇಟ್ ಇರಬೇಕು ಅನ್ನೋದು, ನೀವು ತಗೊಳ್ತಿರೋ ಆಹಾರ ಪದ್ಧತಿ, ನಿಮ್ಮ ವ್ಯಾಯಾಮ, ಇವು ಬಹಳ ಬಹಳ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್ ಹ್ಮ್
ಒಂದು ವೇಳೆ ಇದರಲ್ಲಿ ಸರಿಯಾಗಿ ಇರಲಿಲ್ಲ ನಿಮ್ಮ ಡಯಟ್ ಚಾರ್ಟಲ್ಲಿ ಅಂದರೆ ಒಂದು ಮದುವೆ ಆಗಿ ಒಂದು ಅಥವಾ ಎರಡು ವರ್ಷ ನೀವು ಕಾಯಬೇಕು.
ಓಕೆ.
ಮದುವೆಯಾಗಿ ಒಂದು ವರ್ಷ ಅಥವಾ ಎರಡು ವರ್ಷ ಗಂಡ ಹೆಂಡತಿ ಜೊತೆಗಿದ್ದು ನಿಮ್ಮಲ್ಲಿ ಇಂಟರ್ ಕೋರ್ಸ್ ಕರೆಕ್ಟ್ ಆಗ್ತಾ ಇದೆ ಆ ಪಿರಿಯಡಲ್ಲಿ, ಆ ಪೀಕ್ ಟೈಮಲ್ಲಿ ಅಂತ ಇರುತ್ತೆ. ಯಾವಾಗೇ ಆಗಲಿ ಪಿರಿಯಡ್ ಆಗಿ ಎರಡನೇ ದಿವಸದಲ್ಲಿ ಎಲ್ಲ ಹೆಣ್ಮಕ್ಳಿಗೂ ಮೊಟ್ಟೆ ಉತ್ಪತ್ತಿ ಆಗುತ್ತೆ. ಮೊಟ್ಟೆ ಉತ್ಪತ್ತಿಯಾಗಿ ಹತ್ತನೇ ದಿವಸ ಅದೇನಾಗುತ್ತೆ, ರಪ್ಚರ್ ಆಗುತ್ತೆ. ಆ ಟೈಮಲ್ಲಿ ಗಂಡ ಹೆಂಡತಿ ಕೂಡಬೇಕು ಅಂತ ಹೇಳ್ತಾರೆ. ಅದನ್ನು ನೀವು ಪ್ರತಿ ಪ್ರತಿನಿತ್ಯ ಪ್ರತಿ ಮಂತ್ ನೀವು ಟ್ರೈ ಮಾಡಿಕೊಂಡು ಬಂದಾಗಲೂ ಅದು ಆಗಿಲ್ಲ ಅಂತಂದರೆ ಒಂದು ವರ್ಷ ಅಥವಾ ಎರಡು ವರ್ಷ ನಂತರ ಡಾಕ್ಟರ್ನ ಭೇಟಿ ನೀಡಬೇಕು. ಏನಕ್ಕೆ ಆಗ್ತಿಲ್ಲ ಏನಕ್ಕೆ ಆಗ್ತಿಲ್ಲ ಅಂತ ಡಾಕ್ಟರ್ಸ್ ಹತ್ರ ಹೋದಾಗ ಡಾಕ್ಟರ್ಸ್ ಕೆಲವೊಂದು ಚೆಕಪ್ ಮಾಡ್ತಾರೆ. ಬ್ಲಡ್ ಟೆಸ್ಟ್ ಆಗಿರ್ಬೋದು, ಸ್ಕ್ಯಾನಿಂಗ್ ಇರ್ಬೋದು, ಜೊತೆಗೆ ಹಸ್ಬೆಂಡು ಸ್ಪರ್ಮ್ ಟೆಸ್ಟು ಕೂಡ ವೆರಿ ವೆರಿ ಇಂಪಾರ್ಟೆಂಟ್. ವೀರ್ಯಾಣು ಪರೀಕ್ಷೆ ಆಗಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಹೆಣ್ಣು ಮಕ್ಕಳಲ್ಲಿ ಎಷ್ಟು ಪ್ರಾಬ್ಲಮ್ ಇದೆನೋ ಅಷ್ಟೇ ಈಕ್ವಲ್ ಆಗಿ ಗಂಡು ಮಕ್ಕಳಲ್ಲೂ ಕೂಡ ಇದೆ.
ಓಕೆ.
ಈ because of stress ಆಗಿರ್ಬೋದು, ತುಂಬ ವರ್ಕಿಂಗ್ ಅವರ್ಸ್ ಜಾಸ್ತಿ ಆಗಿರ್ಬೋದು, ಇದರಿಂದ ಏನಾಗ್ತಾ ಇದೆ ಅಂದರೆ ವೀರ್ಯಾಣು ನಿಲ್ಲಾಗ್ತಾ ಇದೆ ಎಷ್ಟೊಂದು ಜನಕ್ಕೆ.
ಹ್ಮ್ ಹ್ಮ್ ಹ್ಮ್
ಹೆಣ್ಮಕ್ಳಲ್ಲಿ ಎಷ್ಟು ಪ್ರಾಬ್ಲಮ್ ಇದೆ ಸೇಮ್ ಕಾರಣೀಭೂತರು ಗಂಡು ಮಕ್ಕಳು. ಗಂಡು ಮಕ್ಕಳ ಹತ್ರ ಸ್ಪರ್ಮೇ ಇಲ್ಲ ಅಂದರೆ ಮಕ್ಕಳು ಎಲ್ಲಿಂದ ಆಗ್ತಾರೆ?
ಖಂಡಿತ ಖಂಡಿತ.
ಏನು ಮಾಡ್ತಾರೆ, ಎಲ್ಲ ಹೆಣ್ಮಕ್ಳಿಗೆ ಸ್ಕ್ಯಾನಿಂಗ್ ಕಳಿಸ್ತಾರೆ, ಮತ್ತು ನೀವು ಟ್ಯಾಬ್ಲೆಟ್ಸ್ ತೊಗೊಳ್ಳಿ ಅಂತ ಹೇಳ್ತಾರೆ, ಅವ್ರಿಗೆ ಸರ್ಜರಿ ಮಾಡಿಸ್ತಾರೆ, ಅವ್ರಿಗೆ ಡಯಟ್ ಮಾಡಿ ಅಂತ ಹೇಳ್ತಾರೆ, ಎಲ್ಲ ಅವಳಿಗೆ ಮಾಡಲಿಕ್ಕೆ ಹೇಳ್ತಾರೆ. ಆಗಲಿ ಈ ಪುರುಷ ಆದವನು ಯಾವತ್ತೂ ಬಂದು ನನಗೂ ಒಂದು ಟೆಸ್ಟ್ ಮಾಡಿಸ್ಕೋಬೇಕು, ನನ್ನಲ್ಲಿ ಏನು ಸಮಸ್ಯೆ ಇದೆ ಅದನ್ನು ಕರೆಕ್ಷನ್ ಮಾಡ್ಕೋಬೇಕು, ನನ್ನ ಹೆಂಡತಿಗೆ ನಾನು ಸಪೋರ್ಟ್ ಮಾಡಬೇಕು, ಮಕ್ಕಳಾಗಲಿಕ್ಕೆ ನಾನು ಒಬ್ಬ ಕರೆಕ್ಟು, ನಾನು ಕೂಡ ಒಬ್ಬ ಕಾರಣೀಭೂತ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಾರ್ದೆ ಹೆಣ್ಣಿನ ಯಾವಾಗಲೂ ಏನು ಮಾಡ್ತಿರ್ತಾರೆ, ದುಕ್ತಾ ಇರ್ತಾರೆ.
ದೋಷ
ನೀವು ಹೋಗು, ನೋಡಿಸ್ಕೊ ನೋಡಿಸ್ಕೊ ನೋಡಿಸ್ಕೊ, ನೀನು ನೋಡಿಸ್ಕೊಳ್ತಾ ಇಲ್ಲ, ನಿನ್ಗೆ ಇಂಟ್ರೆಸ್ಟ್ ಇಲ್ಲ, ನಾನು ಬೇರೆ ಮದುವೆ ಆಗ್ತೀನಿ. ಈ ಎಷ್ಟು ಈಸಿ. ಇದರಿಂದ ಏನಾಗ್ತಾ ಇದೆ ಅಂದರೆ ಡಿವೋರ್ಸ್ಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ.
ಹೌದು.
ಮನುಷ್ಯರಲ್ಲಿ ಬಾಂಧವ್ಯಗಳು ಇಲ್ದಂಗೆ ಆಗೋಗ್ಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ನಿಮಗೆ ಒಂದು ಗೊತ್ತಿರಬೇಕು, ಒಂದು ಹಂಸ ಇರುತ್ತಲ್ವ, ಒಂದು ಕಪ್ಪ ಹಂಸ ನೋಡಿರ್ಬೋದು ನೀವು.
ಹೌದು.
ಆ ಕಪ್ಪು ಹಂಸ ಏನಿರುತ್ತೆ ಅಂದರೆ, ಒಂದು ಗಂಡು ಕಪ್ಪ ಹಂಸ ಒಂದು ಹೆಣ್ಣು ಕಪ್ಪು ಹಂಸದಲ್ಲಿ ಎಷ್ಟು ಅನ್ಯೋನ್ಯತೆ ಬಾಂಧವ್ಯ ಇರುತ್ತೆ ಅಂದರೆ, ಒಂದು ಗಂಡು ಕಪ್ಪ ಹಂಸ ಹೆಣ್ಣು ಕಪ್ಪು ಹಂಸನ ಬಿಟ್ಟೇ ಕೊಡೋದಿಲ್ಲ. ಆ ಹೆಣ್ಣು ಕಪ್ಪ ಹಂಸದಲ್ಲಿ ಯಾರಾದರೂ ಬಂದರೆ ತನ್ನ ಕೊಕ್ಕರೆಯಿಂದ ಹೊಡಿಲಿಕ್ಕೆ ಹೋಗುತ್ತೆ, ನನ್ನ ಹುಡುಗಿ ಹತ್ರ ಯಾರು ಬರಬಾರ್ದು ಅಂತ. ಒಂದು ವೇಳೆ ಆ ಹುಡುಗಿಗೆ ಏನಾದರೂ ಆಗಿ ಸತ್ತೋಯ್ತು ಅಂತಂದರೆ ಎಷ್ಟೊಂದು ತಿಂಗಳಾನ್ಗಟ್ಲೆ ಊಟ ನೀರು ಎಲ್ಲ ಬಿಟ್ಟು ಸತ್ತೋಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಅದರ್ವೈಸ್ ಮೇಲಿಂದ ಬಿದ್ಬಿಟ್ಟು ಸತ್ತೋಗ್ಬಿಡುತ್ತೆ.
ಓಕೆ.
ಅಂದರೆ ಅಷ್ಟು ಅನ್ಯೋನ್ಯತೆ ಪ್ರೀತಿ ಅದರಲ್ಲಿ. ನಮ್ಮ ಕಾಲದಲ್ಲಿ ಏನಾಗೋಗ್ಬಿಟ್ಟಿದೆ, ಪ್ರೀತಿ ಅನ್ನೋದಿಲ್ಲ, ಬಾಂಧವ್ಯ ಅನ್ನೋದಿಲ್ಲ, ಆ ರಿಲೇಷನ್ಶಿಪ್ಗೆ ಒಂದು ಗೌರವ ಅನ್ನೋದಿಲ್ಲ. ನಮ್ಮ ಕಲ್ಚರ್ನ ಬಿಟ್ಟು ಆಯ್ತು ಇವಳಿಲ್ಲ ಅಂದರೆ ಇನ್ನೊಬ್ನು, ಇನ್ನೊಬ್ನಿಲ್ಲ ಅಂದರೆ ಇನ್ನೊಬ್ಳು. ನಾನು ಹೇಳೋದು ಇಷ್ಟೇ, ನಮ್ಮ ಪೂರ್ವಜರು ಒಂದು ಗಂಡು ಒಂದು ಹೆಣ್ಣು ಏಳೇಳು ಜನ್ಮದಲ್ಲಿ ಜೊತೆಗಿರಬೇಕು ಅಂತ ಹೇಳ್ತಾ ಇದ್ರು. ನಾನು ಏಳೇಳು ಜನ್ಮದ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಅಟ್ಲೀಸ್ಟ್ ಈಗ ಮದುವೆ ಆಗಿದ್ದೀರಿ, ಅಟ್ಲೀಸ್ಟ್ ಈ ಜನ್ಮದಲ್ಲಾದರೂ ಒಬ್ರಿಗೊಬ್ರು ಪೂರಕವಾಗಿ, ಒಬ್ರಿಗೊಬ್ರು ನೀವು ಅನುಕೂಲವಾಗಿ, ಒಬ್ರನ್ನೊಬ್ರು ಅರ್ಥ ಮಾಡಿಕೊಂಡು ಏನು ಸಮಸ್ಯೆ ಇದೆ ಅಂತ ಆ ಸಮಸ್ಯೆಗೆ ಒತ್ತು ಕೊಟ್ಟು ಸೊಲ್ಯೂಷನ್ ಕಡೆ ಒಂದು ಪರಿಹಾರವನ್ನು ಕಂಡುಕೊಳ್ಳೋದು ಬಿಟ್ಟು ಆ ಸಮಸ್ಯೆಯನ್ನು ಕೆದಡಿ ಕೆದಡಿ ಗಾಯ ಮಾಡಿಕೊಂಡು ಹುಣ್ಣು ಮಾಡಿಕೊಂಡು ಈ ಸಪ್ರೇಷನ್ ಭಾಳ ಆಗ್ತಾ ಇದೆ. ಸೊ ಇದೇ ಒಂದು ಕಾರಣ. ಆ ಸಂಬಂಧಗಳಿಗೆ ಬೆಲೆ ಕೊಡಬೇಕು ಅಂತಂದರೆ ಇಬ್ಬರು ಜೊತೆಗೆ ಬರಬೇಕು, ಇಬ್ಬರು ಜೊತೆಗೆ ತೋರಿಸ್ಬೇಕು, ಇಬ್ಬರು ಹಂಡ್ರೆಡ್ ಪರ್ಸೆಂಟ್ ಕಾರಣೀಭೂತರು. ಈ ಎಸ್ಪೆಷಲಿ ನಮ್ಮ ಮಕ್ಕಳಾಗ್ಲಾರ್ದಕ್ಕೆ ಕಾರಣಗಳು ಇಬ್ಬರು ಬರಲೇಬೇಕಾಗುತ್ತೆ.
ಓಕೆ.